ಸೂಚನೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ತೆಗಿಲೇ.
ನಾ ಬರ್ದಿಲ್ಲ, ನಾ ಬರ್ದಿಲ್ಲ, ನಾ ಬರ್ದಿಲ್ಲ, ನಾ ಬರ್ದಿಲ್ಲ, ನಾ ಬರ್ದಿಲ್ಲ,
ಬಣ್ಣ ತುಂಬ ಇಲ್ಲಿ, ಬಣ್ಣ ತುಂಬ ಇಲ್ಲಿ.
ನಾ ಬರ್ದಿಲ್ಲ ಹೋಗ್ರಿ. ನಾ ಬರ್ದಿಲ್ಲ, ನಾ ಬರ್ದಿಲ್ಲ ಹೋಗ್ರಿ. ಕದಾಗಿದ ಮುರಿದ್ರ ಬ್ಯಾರೆ ಆಗ್ತೈತೆ. ನಾ ಬರ್ದಿಲ್ಲ ಹೋಗ್ರಿ. ಏ ಬಿಡ್ಲೆ ಬಿಡ್ಲೆ ಬಿಡ್ಲೆ, ನಾ ಬರ್ದಿಲ್ಲ ಹೋಗ್ರಿ. ನಾ ಬರ್ದಿಲ್ಲ ಹೋಗಿ ಹೇಳಾಕತ್ತೇನಿಲ್ಲ, ನಾ ಬರ್ದಿಲ್ಲ ಅಂತೇಳಿ.
ತೆಗಿ ಹೇಳಾಕತ್ತೇನ ನಿನಗ.
ನೀವು ಕದಾಗಿದ ಮುರಿದ್ರ ಬ್ಯಾರೆ ಆಕತ್ ನೋಡ್ ಮತ್ತೆ ಹೇಳಾಕತ್ತೇನ.
ಕದ ತೆಗಿಲೇ.
ನಾ ಬರ್ದಿಲ್ಲ ಹೋಗ್ರಿ.
ತೆಗಿಲೇ. ಏನಾತ್ಲಿ?
ತೆರೀತ್ಲಿ.
ಬಾಡನ ಮಗನ ನಿಂಗೆ ತೆರಿತ ನೋಡಿ, ನನ್ ಕೈ ಕಡ್ದ ಬಿಟ್ಟ. ಇವತ್ತೇನಾಗ್ಲಿ ಅವ್ನಿಗೆ ಬಣ್ಣ ಹಚ್ಚುದ ಇವತ್ತ ಅವಂಗ.
ಇವ್ ಹೇಳಿದ್ದಕ್ ಬಂದಿನೋ, ಇವ್ ಹೇಳಿದ್ದಕ್ ಬಂದಿನೋ,
ನಾ ನಾ ಹೇಳಿಲ್ಲ, ಇವ್ ಹೇಳಾನ.
ನೀ- ನೀವ್ ಹೇಳಿದ್ದಕ್ ಬಂದಿನೋ.
ಏ ಒಂದ್ಸಲ
ಇವ್ ಹೇಳಿದಲ್ಲೇ, ಇವ್ ಹೇಳಿದಾನ.
ನಾ ಬರುದಿಲ್ಲ ಹೋಗ್ರಿ.
ಹೇಳಿಲ್ಲ ಮಂಗ್ಯಾನ ಮಗನ.
ನೀವು ಎಟ್ಟರ ಮಾಡ್ರಿ, ನಾ ಬರುದಿಲ್ಲ.
ಏ ಅವ್ನ್ ತೆಗಿಲೆ.
ಇವತ್ತು ಬಣ್ಣ ಹಚ್ಚಿ ಹೋಗುದ.
ಆಗುಲ್ಲ ಆಗುಲ್ಲ ಬಿಡ, ಆಗುಲ್ಲ.
ಏ ಕದ ತೆಗಿಲೆ, ಕದ ತೆಗಿಲೆ.
ಏ ತಗಿಲೇ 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 ಏ ತಗಿಲೇ ತಗಿಲೇ ನೀ
ತೆಗಿಲೇ. ಬಿಡಲೇ.
ಬಿಡುದ ಬ್ಯಾಡ್ಲಿ ಅವಂಗ, ಬಿಡುದ ಬ್ಯಾಡ್ಲಿ.
ಏ ಏ ಏ ಸುಮ್ನೆ ಮಗನ, ಹಂಗ ಮಾಡಿದ್ರ ತೆಗಿಂಗಿಲ್ಲ ಅವ.
ಹೊರಗ್ ತಗಿಲೇ, ಬಾಲೆ ಭಾರಿ ಆಗ್ತೆ.
ಅವಂಗ ಸಮಾಧಾನಲೆ ಕರಿವ್ನ ಅಂದ್ರ ಬರ್ತಾನವ. ಹಿಂಗ ಹುಯ್ ಹುಯ್ ಮಾಡಾಕ್ ಹೋಗ್ಬೇಡ್ರಿ, ಪ್ರೀತಿಲೆ ಕರೀನ ಅವನಿಗೆ. ಬಣ್ಣ ಹಚ್ಚಂಗಿಲ್ಲ, ಹೊರಗ್ ಬಾಪ ಅಂತ ಕರೀನ ಅವನಿಗೆ. ಏನ ಕರಿ ಕರೀರಿ ಅವ್ನ, ಕರೀರಿ.
ಹಾ, ಆಯ್ತು ತಗೋ ಕರಿ. ಲೇ ಮ- ಮಗ, ನಿನಗ್ ಬಣ್ಣ ಹಚ್ಚಂಗಿಲ್ಲ, ಬಾಲಿ ಹೊರಗೆ.
ಬಾಲೇಪ, ಸುಮ್ನೆ ಅಡ್ಡಾಡುನ್ ಬಾ. ಮನ್ಯಾಗ ಕುಂತ ಏನ್ ಮಾಡ್ತಿ?
ಹಾ, ಇವತ್ತೊಂದ್ ದಿವ್ಸ ಇರ್ತೈತ್ Holi ನಿಮಗೆ, ಮತ್ ಹೋಗ್ತೈತ್ ಬಾ, ವರ್ಷಕ್ಕೊಮ್ಮೆ ಬರ್ತೈತ್ ಬಾ.
ನಾವು ಬಣ್ಣ ಆಡಿಲ್ಪ, ಹಂಗ ಬಂದ್ ನಿಂತೇವಿ ಸುಮ್ನೆ. ನೀನು ಬಾ ಜಲ್ದಿ.
ಹಾ, ಬಾ ಪಟ್ನ.
ದೋಸ್ತ, ನಾ ಬರುದಿಲ್ಲಪ್ಪ. ನೀವು ಎಷ್ಟ್ ಬೆಣ್ಣೆ ಹಚ್ಚಿ ಕರೆದ್ರು ನಾ ಬರುದಿಲ್ಲ. ಹಾ, ವಾಸಲನು ಹಿಂಗ ಮಾಡಿದ್ರಿ ನೀವು. ಬಾಲ್ಯ ಮಗ ಹಚ್ಚುದಿಲ್ಲ ಅಂತೆ ಎಲ್ಲಾ ಚಡ್ಡ್ಯಾಗ ಬಣ್ಣ ಹಚ್ಚಿ ಕಲರ್ ಕಲರ್ ಮಾಡಿದ್ರಿ ನೀವು ಬಾಡ್ಯಾನ ಮಕ್ಕಳ. ಹಾ, ನೀವು ಎಷ್ಟ್ ಕರೆದ್ರು ಬರುದಿಲ್ಲಪ್ಪ ನಾ.
ಏನ್ ಮಾಡೋಣಪ್ಪ ಈಗ?
ಮಗ, ಹಿಂಗಾದ್ರೆ ಇವ್ನ್ ಕಥ ತೆಗಿಂಗಿಲ್ಲ.
ಹ್ಮ್
ಒಂದ್ ಕೆಲಸ ಮಾಡೋಣ, ಅಲ್ಲಿ ಹೋಗಿ ಸುಮ್ನೆ ನಿಲ್ಲೋಣ. ಸಂಜೆ ಆದ್ರೆ ಇವ್ನ್ ಕಥ ತೆಗಿಬೇಕ.
ಹ್ಮ್
ಇವ್ನ್ ಬಣ್ಣ ಆಡಕ್ ಕರ್ಕೊಂಡು ಹೋಗುಣ ಇವತ್ತ. ಏನ ಆಗ್ಲಿ ಅದ ಬಿಡುದ್ ಬೇಡ, ಅವ್ನ್ ಬಣ್ಣ ಹಚ್ಚುನ, ಬಿಡುದ್ ಬೇಡ.
ಒಟ್ಟ ಅವಂಗ ಇವತ್ತು ಬಣ್ಣ ಹಚ್ಚುದ ಬಿಡುದ ಬೇಡ ಅವಂಗ.
ಹಾ ಹಾ, ಹಚ್ಚ ಬಿಡುದ ಹಾ ಮಾಡೋಣ ನಡಿ.
ಹಂಗ ಮಾಡೋಣ.
ನಿಲ್ಲು ನೋಡ್ರಿ ಅಲ್ಲಿ.
ಹಾ, ನಡ್ರಿ ನಡ್ರಿ.
ಹಾ, ನಡಿ ನಡಿ.
ಏ ನಡ್ರಿಲೇಪ್ಪ ನಡ್ರಿ, ಇವಂಗೇನ್ ಹಚ್ತೀರಿ?
ಆತೋಲೆ ಮಗ, ನಾವ್ ಬರ್ತೇವೆ ತಗೋಲೆ, ಮನೆ ಹೋಗ್ತೇವೆ ತಗೋಲೆ ನಾವೇ.
ಹಾ ಹಾ, ಬರ್ರಿ ಬರ್ರಿ ಬರ್ಲಿ.
ಬರ್ಲೆ ಪಟ್ನ ಬರ್ಲೆ.
ನಡಿ ಬಾಡ, ನಡಿ ನಡಿ ನಾಡಿಲ್ಲ. ಅಲ್ಲಿ ನಿಂದ್ರು ಹೇಳ ನಾನು, ನಡಿ.
ಹೋಗಿರೋದಿಲ್ಲ ಇವ್ರು ಬಾಡ್ಯಾನ ಮಕ್ಕಳು, ಸುಳ್ಳ ಮಾತಾಡ್ತಾರ ಹೋಗೇನಂತೇಳಿ.
ಯಾಕಲ್ಲ ಹಿಂಗೆ ಕದಕ್ ನಿಂತಿ ನೀನ?
ಹ್ಮ್, ಅಲ್ಲೇ ಬಣ್ಣ ಹಚ್ಚಾಕ್ ಬಂದಾರ ನಮ್ಮ ದೋಸ್ತ್ರ ಬಾಡ್ಯಾನ ಮಕ್ಕಳು ಎಲ್ಲಾರು ಬಂದಾರ ಅಲ್ಲಿ ಹುಯಿ ಅಂತ ಹೇಳಿ.
ಹಾ, ಹೋಗ್ ಮತ್ತ ಆಡಾಕ.
ಏನ್ ಹೋಗ ಮತ್ತ ಆಡಾಕ ಆಗುದಿಲ್ಲ ನನಗ. ಚಡ್ಡ್ಯಾಗ ಗಿಡ್ಡ್ಯಾಗ ಬಣ್ಣ ಹಾಕ್ತಾರ ಅವ್ರು ಬಾಡ್ಯಾನ ಮಕ್ಕಳ.
ಅಲ್ಲ ಬಾಡೆ, ಅದೇನ್ ವರ್ಷಕ್ಕೊಮ್ಮೆ ಬರ್ತೈತ್ Holi ಹುಣ್ಣಿ, ಏನ್ ದಿನ ಆತತ ನಿನ್ Holi ಹುಣ್ಣಿ? ಹೋಗ, ಹುಡುಗರು ಕರ್ಯಾಕ್ ಬಂದ ಗೆಳೆಯರು, ಹೋಗಿ ಬಣ್ಣ ಆಡಿ ಹೋಗ.
ನೀ ಹೇಳ್ತಿ ಆಡ್ ಬಾ ಅಂತೇಳಿ, ವರ್ಷಕ್ಕೊಮ್ಮೆ ಬರ್ತೈತ ಅಂತೇಳಿ. ಅವ್ರ ಹೆಂಗ್ ಅದಾರ ಹೇಳವ್ರ, ಬಣ್ಣ ಇಟ್ಟಿಟ್ಟ ಹಚ್ಚುದಿಲ್ಲ ಅವ್ರ ಬಾಡ್ಯಾನ ಮಕ್ಕಳ.
ಹಾ.
ಹಾ, ಅದು ಸುನೇರಿ ಅಂತೇಳಿ ಡಬ್ಬಿ ಸಿಗ್ತೈತಿ, ಅದ ಮೂರ್ನಾಲ್ಕು ದಿನ ಹೋಗುದಲ್ಲ ಅದು ಬಣ್ಣ. ಅದನ್ನ ತಗೊಂಡು ಹಚ್ಚಲಾರ ಜಾಗಕ್ಕೆ ಹಚ್ತಾರಲ್ಲ ಒಳಗೆ ಎಲ್ಲಾ ಕಡೆ.
ಹರ್ಯಾಕ ಹಚ್ತಾರ ಹೋಗ, ಏನಾರ ಒಂದ್ ಹೇಳ್ಕೊಂತ.
ಆಗುದಿಲ್ಲ ಬಿಡ್ ನನಗ, ನಾ ಹೋಗುದಿಲ್ಲ, ಮನ್ಯಾಗ ಕುಂದ್ರವನ.
ಮತ್ ಇಲ್ಲೇ ಹೆಣ್ಮಕ್ಳ ಹಂಗ ಇಲ್ಲೇ ಮೂಲೆ ಕೂತ್ ಬಿಡ ಹಂಗಾರ.
ಹ್ಞೂ, ಹೆಣ್ಮಕ್ಳ ಗತ್ತೆಲ್ಲ ಕುಂದಿರ್ತಾರ ಮನ್ಯಾಗ. ಇವ್ರು ಕೂಡ ಆಡಾಕ್ ಹೋದ ಅಂದ್ರ ಮುಗೀತ, ಯಾ ಹೆಣ್ಮಗಳು ನೋಡುದಿಲ್ಲ ನನಗ, ಹಂಗ ಮಾಡ್ತಾರ ಇವ್ರ ಮುಖ.
ಏ ಸರಿ ಬೇಡ ಸರಿ, ನಾ ಕಸ ಹೊಡ ಬರ್ತೀನಿ ಸರಿ ಅತ್ತಗ. ಹಿಂದ್ಕ ಕುಂದ್ರ ಹೋಗ.
ಅದಾರೆ ನೋಡ, ಅದಾರೆ ನೋಡವ್ರ. ಹೋಗ್ ಹೋಗ್ ಲಘು ಹೋಗ, ನೀ ಲಘು ಹೋಗ, ಲಘು ಹೋಗ, ಲಘು ಹೋಗ.
ಯಾರು ಇಲ್ಲ ಸುಳ್ಳ ಮೂಲ್ಯಾಗ ಬಾಡೆ ಬಾ, ಯಾರು ಇಲ್ಲ ಬಾ. ಕದ ಹಾಕ್ಬೇಡ್ಲ ತೆಗಿ, ಕಸ ಗುಡಿಸಿ ಬರ್ತೀನಿ ನಾ ಮತ್ತೆ. ಯಾರಿಲ್ಲ ಇಲ್ಲಿ, ಯಾರದಾರ? ಏನ್ ಹುಡುಗ ಯವ್ವ ಇದು?
ಅಮ್ಮರಿ.
ಅಯ್ಯೋ ಇಲ್ಲೇ ಇದಿರಲ್ಲ ನೀವು ಅಷ್ಟ್ರು.
ಹ್ಞೂ ರೀ ಅಮ್ಮಾರೆ.
ಅವ ಬರಂಗಿಲ್ಲ ಅನ್ನ ಕುಂತನ್ಲೋ, ಒಳಗ ಕುಂತಾನ ಕದ ಮುಚ್ಕೊಂಡು. ಬಾ ಹೊರಗಂದ್ರ ಬರ್ವಲ್ಲವ.
ಅಮ್ಮಾರೆ, ನಿಮ್ಮ ಮನ್ಯಾಗ ಬಳಿ ಅದಾವಿಲ್ರಿ?
ಅದಾವಯ್ಯಪ್ಪ, ಎದಕ್ಕವು
ಕೈಯಾಗ ಬಳಿ ಹಾಕಿಸಿ ಕುಂದ್ರಿಸ್ಬಿಡ್ರಿ ಅವಂಗ ಮನ್ಯಾಗ.
ಹೋಗ ಬಾಡ್ಯಾಗುಳ. ಎಷ್ಟ್ ಹೇಳ್ಬೇಕ್ ನಾ ಅವಂಗ, ಏನ್ ಮಾಡಿದ್ರು ಹೊರಗ್ ಬರವಲ್ಲವ, ಹೇಳಿ ಸಾಕಾತ.
ಅಮ್ಮರ ಮುನ್ನೂರ ಅರವತ್ತೈದು ದಿವ್ಸನಾಗ ಒಂದ ಸಲ ಬರ್ತೈತ್ರಿ ಬಣ್ಣ.
ಹಾ
ಅವ್ನ್ ಕರೀರಿ ಶಂಕರಾಗ್ ಜಲ್ಲಿ.
ಹೌದು, ಕರಿತೀನಿ ಕರಿತೀನಿ, ಏನಾರ ಮಾಡಿ ಕರಿತೀನಿ ನಾ ಇಲ್ಲ.
ಹಾ ಹಾ ಕರಿತೀರಿ?
ನೀವತ್ತ ಅಡಕು ಹೋರಿ, ಏನ್ ಹೇಳ್ತೀನಿ? ಹಾ ಕರಿತೀನಿ, ನೀವತ್ತ ದೆಕ್ಕೋರಿ. ಹಾ ಹಾ
ನೀವು ಹೆಂಗಾರ ಮಾಡ್ರಿ, ಒಟ್ಟ ಕರೀರಿ, ಬಣ್ಣ ಹಚ್ಚುದ.
ಕರಿತಾರ ನಡಿ.
ಅಲ್ಲಲೋ ಬಡಗುಳ ಬಾಯ್ ಮಾಡ್ಬೇಡ್ರಿ, ನೀವತ್ತ ದೆಕ್ಕೋ ಹೋರಿ, ಅಲ್ಲಿ ಹಿಂದೆ ಹೋಗಿ ಹೋರಿ, ಹಿಂದೆ ಹೋರಿ, ಬಾಯ್ ಮಾಡಂಗಿಲ್ಲ, ಸುಮ್ಮನೆ ನಿಂದ್ರು ಹೋಗ್ರಿ, ಅಲ್ಲಿ ಹಿಂದೆ ಹೋಗಿ ದೆಕ್ಕೋ ಹೋರಿ, ಅಲ್ಲಿ ಹೋಗು.
ಭಲೆ. ಹಾ ರೀ ಅಮ್ಮರ, ನಡ್ರಿ ನಡ್ರಿ. ನೀವು ರೀ ಅಮ್ಮರ ಹೋರಿ. ಏ ಬಲೆ ಬಲೆ
ಅಯ್ಯವ್ವ ಈ ನನ್ನ ಕಾಲ, ಅಯ್ಯೋ ಏ ಶಂಕ್ರ್ಯಾ, ಕಾಲಿಗೇನ ಚುಸ್ತ್ ಬಾರಯ್ಯಪ್ಪ ಹೊರಗ. ಅಯ್ಯೋ ಬಾ, ಏ ಶಂಕ್ರ್ಯಾ, ಕಾಲಿಗೇನ ಚುಸ್ತ್ ಬಾರಯ್ಯಪ್ಪ.
ಓ ಹ, ಏನ್ ಚುಸ್ತ?
ಅಯ್ಯೋ ಕಾಲ ಯಪ್ಪ, ಕಾಲು ನೋಸಕುಂತೈತಿ, ಏನ ಚುಸ್ತೋ ಶಂಕ್ರ್ಯ ಬಾರಯ್ಯಪ್ಪ.
ಏನ್ ಮಾಡ್ಕೊಂಡಿ? ನೋಡ್ಕೊಂಡ್ ಅಡ್ಡಾಡಕ್ ಬಿಡುದಿಲ್ಲ ನಿನಗ.
ಆ ಕಸ ಹೊಡ್ಯಾಕ ಕುಂತಿದ್ದಿ, ಏನ ಚುಸ್ತಯಪ್ಪ ಯಪ್ಪ, ಇಲ್ಲೇ ಐತ್ ನೋಡಯಪ್ಪ ಯಪ್ಪ.
ಎಲ್ಲಿ ಎಲ್ಲಿ ತೋರ್ಸ, ಎಲ್ಲಿ ಬಿಡು, ಕೈ ತೆಗಿ.
ಆ ನೋಸ ಕುಂತೈತಿ ಯಪ್ಪ, ಭಾಳ ನೋಸ ಕುಂತೈತಿ. ಓ ಶಂಕ್ರ್ಯ ಶಂಕ್ರ್ಯ,
ಏನ್ ಚುಚ್ಚೇ ಇಲ್ಲ ಅಲ್ವೇ?
ಇಲ್ಲೇ ಚುಚ್ಚೈತ್ ನೋಡಯಪ್ಪ, ಇಲ್ಲೇ ಐತ್ ನೋಡು, ಇಲ್ಲೇ ಚುಚ್ಚೈತ್ ನೋಡ.
ಎಲ್ಲಿ ಬೇ? ಬ್ಯಾರ್ಲೆ ಬ್ಯಾರ್ಲೆ, ನಿಮ್ ಕಾಲ್ ಮುಗಿತಲ್ ಬ್ಯಾರ್ಲೆ, ಏ ಬ್ಯಾರ್ಲೆ ಬ್ಯಾರ್ಲೆ.
ಇದಕ್ಕ ನೋಡಕ್ ಸಾವಕಾಶ ಇಲ್ಲ, ಏ ಏ ಸಾವಕಾಶ, ಏ ಸಾವಕಾಶ ಹಚ್ರಿ, ಕೈಗೆ ಏನಾರ ಮಾಡ್ರಿ, ಏ ಕೈಗೆ ಏನಾರ ಮಾಡಿರ್ಲ, ಸಾವಕಾಶ ಹಚ್ರಿ, ಹಿಂಗಾಗಿ ಒಲ್ಲೆ ಏಯ್ ಸಾವಕಾಶ ಆಗ್ಬೇಕಲ್ಲ. ಏ ಇವಕ್ಕೇನ್ ಹೇಳ್ಬೇಕ ಯವ್ವ, ಎಲ್ಲ ಸಾವಕಾಶ ಹಚ್ರಿ, ಹಂಗ್
ಏ ಬಿಡ್ಲೆ ಬಿಡ್ಲೆ
ಸಾಕನ್ನತ್ತೀನಿಲ್ಲ,
ಮಾಡ್ಬೇಡ್ರಿ.
ಬಿಡ್ಲೆ,
ಹಚ್ಚಿದ್ರಿ ಇಲ್ಲಿಗ
ಮ್ಯಾಲಕ್ ಹಚ್ರಿ, ಮ್ಯಾಲಕ್ ಹಚ್ರಿ, ಕಣ್ಣಾಗ
ಹಚ್ಚ ಹಚ್ಚ ಹಚ್ಬೇಡ್ರಿ ಅವ್ನ್ ಹಚ್ಬೇಡ್ರಿ.
ಇಲ್ಲ, ಮುಗೀತ.
ಕಣ್ಣಾಗ ಬಾಯಾಗ ಹೋಗೋಂಗ ಹಚ್ಬರ್ರಿ.
ಈಗ ಹಚ್ಬೇಡ್ರಿ, ಮುಗೀತ.
ಎಲ್ಲೆಲ್ಲ ಕತ್ತಿರಿ ಬಣ್ಣ.
ಹಾ
ಅಂದ್ರು Happy Holi,
ಹಾ ಸಾಕೀಗ
ಸಾಕ್ ಸಾಕ್ ಸಾಕ್.
Happy Holi.
ಸಾಕೀಗ. ಅಲ್ಲ, ಸುಳ್ಳ ಕಾಲಿಗೆ ಮುಳ್ಳು ಚುಚ್ಚೈತೆ ಅಂತ ಹೇಳಿ
ಏನಾತ್ ಬಿಡಲ್ಲ, ವರ್ಷಕ್ಕೊಂದ್ ನಿಂದಲ್ಲೇ ಏನಾಗತ್ತ ಹಚ್ಕೊಂಡ್ರ?
ಮೋಸ ಮಾಡಿದೆ ಅಲ್ವೇ?
ಏನ್ ಮೋಸ ಇಲ್ಲ ತಗೋ, ಏನಿಲ್ಲ, ಮೋಸ ಇಲ್ಲ, ಎಂತದೂ ಇಲ್ಲ. ಸುಳ್ಳ ಏನಾರ ಒಂದ್ ಹೇಳ್ಕೊಂತ. ಅಮ್ಮ ಗೆಳೆಯರ ಗೆಳೆಯರ್ ಬಂದಾರ ವರ್ಷಕ್ಕೊಂದ್ ದಿನ ಹಚ್ಚಾಕ.
ಅಂಬರ್ ಬಾಳ ಸಪೋರ್ಟ್ ಮಾಡಿದ್ರ ನಮಗ.
ಗೆಳೆಯರ ಈ ಬಾಡ್ಯಾನ ಮಕ್ಕಳು ಗೆಳೆಯರ ಚಡ್ಡ್ಯಾಗ ಹಾಕಾಕತ್ತಾರ ಕೈ ಇಲ್ಲಿ.
ಹಾ ಇಲ್ ತಗೋ, ಏನಾಗುದಿಲ್ಲ, ಜಳಕ ಮಾಡಿ ತಿಕ್ಕಟ್ಟ ಎಲ್ಲ ಹೋಗುತ್ತ.
ಹೆಂಗೈತಿ ಸಾಕ್ ಸಾಕನ್ನತ್ತೆ ನೀನು ಮುಗೀತ್. ಹಚ್ಚಿದ್ರಿ ಇಲ್ಲಿ ನೋಡ ನಮ್ಮ ಐಡಿಯಾ ಹೆಂಗೈತಿ.
ಕಣ್ಣಾಗ ಬಾಯಾಗ ಹಾಕ್ಬೇಡ್ರಪ್ಪ. ಅಲ್ಲ ಏನ್ ಹೇಳ್ತೀನಿ, ಚಂದ ಸುಮ್ನ ಆಡಿ.
ಹಾ ಹಚ್ಚಿದ್ವಲ್ಲ.
ಮತ್ತೆಲ್ಲಾರ ಹಚ್ಚುದೈತನ?
ಎಲ್ಲಿ ಇಲ್ಲ ಬಿಡಲ್ಲ, ಸುಮ್ನ ಸುಮ್ನ ಆಡ್ರಿ.
ಏ ಹಚ್ಚಿಲ್ಲ ಸಾಕ ಸಾಕ.
ಮೆಲ್ಕ ಮೆಲ್ಕ ಬಿದ್ದಿರಿ, ಕಾಲಾಗ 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 ನೋಡ್ರಿ, ಬಿದ್ದಿರಿ. ಇಳಿಸ್ರಲ್ಲ ಅವನ್ನ, ಏ ಇಳಿಸ್ರಿ ಕೆಳಗೆ.
Happy Holi!
Happy Holi, happy Holi.
Happy Holi!
ಎಲ್ಲಾರು ಕೂಡಿ ಹೋಗಿ ಇದಕ್ಕ ಕಾಮನ್ ಬೆಂಕಿ ತಂಬರ್ರಿ ಹೋಗಿ ಒಂದ್ ಸ್ವಲ್ಪ ಕಡ್ಲಿ ಸುಟ್ಟು ತಿನ್ನುನಂತ.
ಹಾ ಹೌದಾ?
ಹಾ ತಿಂದಾದ್ಮೇಲೆ ಬಡ ಬಣ್ಣ ಆಡಿ ಜಳಕ ಮಾಡ್ರಿ ನೀವು. ಬಿಸಿ ಬಿಸಿ ಹೋಳ್ಗೆ ಮಾಡ್ತೀನಿ, ಹೊಯ್ಕೊಂಡವ್ರ ಬ್ಯಾಗ ಹೋಳ್ಗೆ ತುಪ್ಪ ಅಂತ ಹೋಳ್ಗೆ ಊಟ ಮಾಡ್ಬೇಕು.
ಹೌದಾ?
ಏನ್ ಹೇಳ್ತೀನಿ?
ಹೋಳ್ಗಿ ಮಾಡ್ತೀವಿ ನಾವು, ಪಾರ್ಟಿ ಮಾಡತ್ತೇವೆ.
ಹಾ ಹೋಳ್ಗೆ ಮಾಡ್ತೀನಿ. ಏ ಯಾವ ಪಾರ್ಟಿ ಮಾಡ್ತಿದ್ರೆ ಬಾಡ್ಯಾಗಳ?
ಪಾರ್ಟಿ ಮಾಡತ್ತು ಮಗ.
ಪಾರ್ಟಿ ಐತಿ ಇವತ್ತ.
ಪಾರ್ಟಿ ಐತಿ,
ಅಲ್ಲಲ್ಲ ಬ್ಯಾಳಿಗೆ ಹಾಕಿ ನಾನು ಮತ್ತೆ ಅದನ್ನೇನ್ ಮಾಡ್ಲಿ? ಇಲ್ಲೇ ಊಟ ಮಾಡ್ರಿ ದುಷ್ಟರು.
ಪಾರ್ಟಿ ಐತಿ, ಕರೇನು ಪಾರ್ಟಿ ಐತಿ.
ಹ್ಞೂಪ, ಕರೆಂಟ್ ಪಾರ್ಟಿ ಐತಿ.
ಬೇ ಒಂದು ಕೆಲಸ ಮಾಡ, ನೀನ ಹೋಗೋ, ನೀನ ಹೋಳ್ಗಿ ಮಾಡ, ನೀನ ತಿಂದ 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 ಪಾರ್ಟಿ ಮಾಡ ನೀನ ಮನ್ಯಾಗ.
ಹಾ ಏ ಬಾಡೆ, ನಾ ಏನ್ ಮಾಡ್ಲಿ? ಇಟ್ಟತನ ಮೂಲ್ಯಾಗ ಕುಂತಿದ್ದಿ, ಮತ್ತೇನೋ ನೆವ ಮಾಡ್ಕೊಂಡು ಹೊರಗ್ ಕರ್ದಿನಿ, ನನಗ ಒಳ್ಳೆ ಅನ್ನ ಕುಂತೀನಿ ನೀನ.
ಈಗ ಆಡಾಕತ್ತ ಸುಮ್ಮನೆ
ಹೋಗು ನಡ್ರಪ್ಪ, ನಡ್ರಿ.
ಬೆಂಕಿ ತಂಬರಿ ಹೋಗಿ, ಬೆಂಕಿ ತಂಬರಿ.
Happy Holi!
ಮೊದಲ್ ಪಾರ್ಟಿ ಮೊದಲ್ ಪಾರ್ಟಿ ಮಾಡ್ತೇವ್ರಿ, ಆಮೇಲೆ ತಗೊಂಡ್ ಮಾಡ್ತೇವ್ರಿ.
ಹಾ ಬ್ಯಾಡಲ್ಲ, ಬ್ಯಾಡ ಈ ಸದ್ಯ. ಏ ಎಂತ ಹುಡುಗರು, ಒಯ್ ಒಯ್ವು
Happy Holi!
ಪಟ್ನ ಲಗು ಲಗ.
Happy Holi!
ಅಯ್ಯೋ ನಾವಲ್ಲಿ ಒಯ್ಯೋ ಹುಡುಗರು ಆಗತ್ ನೋಡಿ.
Happy Holi! Happy Holi! ಮಜಾ ಆತ್ ನೋಡಪ್ಪ ಬಣ್ಣ ಆಡಿದ್ ಫುಲ್ ಗಿಚ್ಚಪ್ಪ.
ಹೌದು ಹೌದು ಹೌದು
ಆ ಈ ವರ್ಷ ಆದಂಗ ಯಾವ ವರ್ಷ ಆಗಿಲ್ಲ ನೋಡ್ಬೇಕಂದ್ರ ಎಲ್ಲಿ ನಿಂತ ಹೇಳಂತೀರಿ ಅಲ್ಲಿ ನಿಂತ ಹೇಳ್ತೇನೆ, ಬಸ್ ಸ್ಟ್ಯಾಂಡ್ನಾಗ ನಿಂತ ಹೇಳಂದ್ರು ಹೇಳ್ತೇನೆ. ಬಣ್ಣ ಆಡಿದ್ ಫುಲ್ ಮಜಾ ಬಂತ ನೋಡು.
ಹೌದು, ಮಸ್ತ್ ಮಜಾ ಬಂತಲ್ಲಿ.
ಭಾರಿ ಏ ಭಾರಿ ಮಜಾ ಅಲ್ಲಿ.
ಆ ಬಸ್ಸಾಗ ಏನ್ ಮಾಡಿದಿಲ್ಲ ನೀನು?
ಏ ಬಸ್ಸ ಬಾಡ್ಯಾನ ಮಗ ನನಗ್ ಬಂದ್ ಬಂದ್ ಮೈ ಮೇಲೆ ಬೀಳತ್ತಾನ್ಲೇ. ಬಣ್ಣ ಹಚ್ಚಾಕ ಸುನೇರಿ ಹಚ್ಚಾಕ ಬರಾತಿದ್ದ. ನಾ ಏನ್ ಮಾಡಿದೆ ಗೊತ್ತ?
ಏನ್ ಮಾಡಿದಿ?
ಚಡ್ಡ್ಯಾಗ ಕೈ ಹಾಕಿ ಸುನೇರಿ ಹಚ್ಚಿದ ನೋಡ, ಕೈ ತೆಗಿಯುವಾಗ ಚಡ್ಡಿ ಕೈ ಹಿಡಿದು ಪರ್ರ ಅಂತೇಳಿ ಚಡ್ಡಿನ ಹರ್ದೇನ ಬಾಡ್ಯಾನ ಮಗನ್ ಒಂದು.
ಅದಕ್ಕ ಅವ್ನ್ ನಿನ್ನಿಂದ ಹೊಳಾಕತ್ತಿತ್ತೇನ ಪಳ ಪಳ ಅಂತಂದ.
ಮತ್ತೆ ಬಾಡ್ಯಾನ ಮಗ ಲಾಸ್ಟ್ನೇಕ್ ಏನ್ ಮಾಡಿದ ನನಗೆ ಏನೋ ಒಂದು ಕೆಟ್ಟ ಅನಸ್ತೇಳ, ಇಡೀ ಶರ್ಟ್ ಹರಿದ್ ನೋಡ, ಮಿಮ್ಮಿ ಕಾಣೋಂಗ್ ಶರ್ಟ್ ಹರಿದ್ ಬಾಡ್ಯಾನ ಮಗ.
ಮತ್ತೆ ನೀನು ಚಡ್ಡಿ ಹರಿದಿಲ್ಲ ಅವಂದೆ
ನೀವೇನ್ ಬಿಡ್ಲೆ ಗುಂಪಿನ್ಯಾಗ ಗೋವಿಂದ ಅಂತೇಳಿ ಹೊಡೀರಿಪ್ಪ ಹಾಕಿ ಹಿಂದಿನ ಶೇಡ್ ಮುರ್ಕೋರಿ ಅಂದ್ರ ನೀವ್ ಎಲ್ಲಿ ಬರಾಕತ್ತಿಲ್ಲ ಮುಂದೆ ಒಬ್ರು. ಹಾ ಅದ ಸಿಟ್ಟಿನ್ಯಾಗ ಬಣ್ಣ ಹಚ್ಚಿದಂಗ ಮಾಡಿ ಗಪ್ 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 ಹೊಟ್ಯಾಗ ಕೊಟ್ಟಿದ್ರ.
ನೀವು ನೋಡ್ರಿ ನನ್ನ ಮ್ಯಾಗ ಬರಾಕತ್ತಾನ, ನೀವು ನನಗ ಬಣ್ಣ ಹಚ್ಚಾಕ ಬರಾಕತ್ತಾನ.
ಅಯ್ಯೋ ಬಾಳ ಮಗ ತನಗ್ ತಾನ ಹಚ್ಕೊಳತಾನ ಬಣ್ಣ, ತನಗ್ ತಾನ ಹಚ್ಕೊಳ್ಳೋದು ಇದೇನು ಬಣ್ಣ.
ನಮ್ ನಮ್ದ್ರಾಗ ಹಚ್ಚಾತಾನ.
ಮಗ. ಒಂದ್ ಇಬ್ರಿಗೆ ಹೊಡೆದಿಲ್ಲ ನಾನು, ಯಾರಿಗೆ ಹೊಡೆದ ಗೊತ್ತಾಗ್ಲಿಲ್ಲ. ಇವಂಗ ಹೊಡೆದ.
ಹಾ ಅದೆಲ್ಲ ಹೋಗ್ಲಿ.
ಓಯ್ ಅದೆಲ್ಲ ಹೋಗ್ಲಿ, ಟೈಮ್ ಆಗಾಕತ್ತೈತಿ, ಹೊಟ್ಟೆ ಹಸಾಕತ್ತೈತಿ. ಚಿಕನ್ ಯಾರು ಮಾಡಾತ್ತೀರಿ?
ಅನ್ನ ಮಾಡದೇನ್ಲೆ ಮಗ.
ನೀ ಮಾಡಾತಿ? ಇವೇನಪ್ಪ ಮೊದ್ಲ ಗಲೀಜ್ ಅದ ನೀವ, ನೀನಾರ ಮಾಡ್ಬೇಕಿಲ್ಲೇ ಚಿಕನ್.
ನಂಗೆ ಮಾಡಕ್ ಬರಂಗಿಲ್ಲಪ್ಪ.
ಮಾಡಕ್ ಬರುದಿಲ್ಲ. ಮೊದ್ಲ ಕೈ ತೊಕ್ಕೊಂಡಿರುದಿಲ್ಲ ಬಾಳ್ಯಾನ ಮಗ, ಅಲ್ಲಿ ಇಲ್ಲಿ ಹಾಕೊಂಡು ಕೆರ್ಕೊಂಡಿರ್ತಾನೆ ಮಗ. ಮಾಡ, ಅದ್ರಾಗ ಏನಿಲ್ಲ, ಅದ್ರ ಸ್ವಚ್ಛಮ್ಗೆ ಕೈ ತೊಳ್ಕೊಂಡ್ ಮಾಡ. ಏನ್ ತಪ್ಪು ತಿಳ್ಕೊಬೇಡ, ಸ್ವಚ್ಛಮ್ಗೆ ಕೈ ತೊಳ್ಕೊಂಡ್ ಮಾಡ. ಕೈ ತೊಕೋ ಸ್ವಚ್ಛಮ್ಗೆ.
ಮಗ ತಕೊಂಡೇನಿ, ಕೈಯೆಲ್ಲ ನೋಡಿಲ್ಲ.
ಇನ್ನೊಂದ್ಸಲ ತಕೋಪ್ಪ, ತಕೋ ಇನ್ನೊಂದ್ಸಲ.
ಇನ್ನೊಂದ್ಸಲ
ನಾವು ನೋಡಿಲ್ಲ ಅಲ್ಲಿ ತಕೊಂಡಿದ್ದೆ.
ನೋಡಪ್ಪ, ನಿಮ್ ಕಣ್ಣು ಮುಂದೆ ತಕೋತೆ ನೋಡ್ರಿ ಈಗ.
ಬಾಳ ನೀರ್ ಬೀಳ್ಸಾಕ್ ಹೋಗ್ಬೇಡ, ಕುಡಿಯಾಕ ಒಂದ ಕೊಡ ಐತಿ.
ನೋಡಿ ಸ್ವಚ್ಛತೆ ಆತ ಆತ
ಮಾಡಿ ಕಬಾಬ್.
ಚೆಂಗಿ ಚೆಂಗಿ ಚೆಂಗಿ.
ಏನ್ ನಾ ನಿನಗ್ ಬಣ್ಣ ಹಚ್ಚಿನನ್ಲೇ?
ಬಣ್ಣ
ನಿನಗ್ ಬಣ್ಣ ಹಚ್ಚಿಲ್ಲ ನಾ.
ಹಚ್ಚಿಲ್ಲಲ್ಲ?
ಪಕ್ಕ ನಾ ಹಚ್ಚಿಲ್ಲ ನಿನಗ.
ಹಚ್ಚ ಮತ್ತೆ ಏನ್ ನೋಡತ್ತಿ? ಬಿದ್ದಿಗಿದ್ದಿ ನೆಟ್ಟ ಮಗೆ ನಿಂದ್ರ.
Happy Holi,
happy Holi, happy Holi, happy Holi. ಬಾ ಹೋಗುಂ ಬಾ.
ಅಡಿಗೆ
ಅಡಿಗೆ ರೆಡಿ ಮಾಡಿರಪ್ಪ.
ಅಲ್ಲಿ
ನನಗೊಂದ್ ಪ್ಲೇಟ್ ಕೊಡ್ಲಿಪ್ಪ.
ಅಲ್ಲೇ ಕುಡಿದು ಬಂದಿರಿ ನೀವು?
ಇಲ್ಲ,
ಒಂದ್ ಪ್ಯಾಗ್ ಹಾಕ್ ಬಂದಿ ಬರ್ರೆ.
ಅಲ್ಲೇ ನಾಚಿಕೆ ಶರಮ್ ಏನ್ರ ಐತಿಲ್ಲ ನಿಮಗೆ?
ಇಲ್ಲ ಇಲ್ಲ, ಬಿಟ್ಟ ನಿಂತೇವ್ ಏನೋ, ಬಿಟ್ಟ ನಿಂತೇವ್ ನಾವು.
ಇಲ್ಲ
ಅದ್ ನೋಡಿದ್ರೆ ಗೊತ್ತಾಕತ್ ಬಿಡ.
ನಮಗರ ಕರಿಬೇಕಿಲ್ಲಿ.
ನೀನು ಹೋಗ್ತಿದ್ದಿ
ಮತ್ತೆ ಹೇಳಾರ್ದ ಕೇಳಾರ್ದ ಹೋಗ್ಯಾರ ಅವ್ರೆ.
ಮತ್ತ ಅಡ್ಗೆ ಯಾರು ಮಾಡಬೇಕಿಲ್ಲ?
ನೀವಿದ್ರಲ್ಲಿ ಇಲ್ಲಿ
ತಿನ್ನಾಕ ಅಷ್ಟ ಬರ್ತೀರ ನೀವೇ?
ಸ್ವಲ್ಪ ಬಣ್ಣ ಹಾಕೊಂಡಿದ್ರ.
ಏ ಸುಮ್ಮನೆ ಇಲ್ಲ. ಏನ್ ಹುಚ್ಚಿಗಿತ್ತಿರ್ತದೆ ನಿಮ್ಗೆ?
ಮತ್ ಚಿಕನ್ಯಾಗ ಬಣ್ಣ ಗಿಣ್ಣ ಹಾಕಿದ್ರ ಬ್ಯಾರೆನ ಹಾಕ್ಯ ತಗೊಳ ಮತ್ ಹೇಳಾಕತ್ತೇನ.
ಹೌದು, ಒನ್ ನೈಂಟಿ ಕುಡ್ದು ಎಷ್ಟು ಆಡ್ತಿರ್ಲಿ ನೀವು?
ಹಾಕಬೇಕ
ಏ ಮಗನ, ಚಿಕನ್ ಮಸಾಲ ತಂದೈತ, ಅದ್ ಹಾಕ್ತಿದ್ದೆ, ಅದೇನ್ ಹಾಕ್ತಿಲ್ಲ ಬಣ್ಣ?
ಇರುದ ಮೂವತ್ತು ರೂಪಾಯಿ ಇದ್ದಪ್ಪ, ಅರ್ಧ ಅರ್ಧ ಹೊಡೆದ್ ಬಂದೇವ್. ಮತ್ ನಿಮ್ ಕರ್ಕೊಂಡ್ ಹೋದ್ರ ಅಟ್ಟು ನೀವು ಕುಡಿದ್ ಬಿಡ್ತಿರ್ತೀರಿ.
ಈಗ ಮುಚ್ಕೊಂಡ್ ಕುಂದ್ರಿ, ಅಲ್ಲಿ ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಕಬಾಬ್ ಮಾಡಿ
ಬೀಡಲೆ ಬೀಡಲೆ ಹಸಿ ಐತದ.
ಅವ್ರ ಚಿಕನ್ಯಾಗ ಬಣ್ಣ ಹಾಕಾಕ ಹೋಗಾಕತ್ತಾರ ನೋಡವ್ರ. ನಶೆದಾಗ ಅದಾರ ಅಂತೇಳಿ ಸುಮ್ಮನೆ ಬಿಟ್ಟೇನ ಅವ್ರಿಗೆ, ಇಲ್ಲಾಂದ್ರ ಖಲಾಸ ಮಾಡ್ತಿದ್ದೆ ಅವ್ರಿಗೆ. ನಶೆದಾಗ ಇದ್ದವ್ರು ಯಾಕೆ ಹೊಡಿದಿಲ್ಲ?
ಎದಕ್ಕ?
ನಶೆದಾಗ ಇರ್ತಾರಲ್ಲ, ನಾ ಹೊಡೆದ್ರ ಅವ್ರಿಗೆ ಪೆಟ್ಟು ಬೀಳುದಿಲ್ಲ. ಅವ್ರ ನಶೆದಾಗ ಇದ್ದವ್ರು ನಮಗೆ ಹೆಂಗ ಬೇಕಾದಂಗೆ ಕೈ ತಿರುಗಾಡಿಸಿದ್ರ ನಮ್ಗೆ ಗಪ್ಪ ಗಪ್ಪ ಕಡ್ಯಾಗ ಬೀಳ್ತಾವು.
ಹೌದೌದು ಹೌದು ಬಿಡ, ಅದು ಕರೇನ.
ಅದಕ್ಕೆ ಏನು ಹೇಳತ್ತೇವ, ನೀವು ಏನು ಹೇಳಕ್ ಹೋಗ್ಬೇಡ್ರಿ. ಅವ್ನು ಹೊಡೆದ್ರ ಅವಂಗ ಹೊಡಿಲ್ಲ.
ಆಯ್ತಾಯ್ತು, ಹ್ಮ್ ಆಯ್ತು. ನಾವೇನ್ ಕೆಲಸ ಮಾಡ್ತೀವಿ ಹೇಳ್ರಪ್ಪ, ಒಟ್ ಮಾಡ್ದೇನು ನಮಗ ಊಟ ಕೊಡ್ರಿ, ಒಟ್ ಊಟ
ಹಾ, ನೀವ್ ಏನ್ ಕೊಟ್ರು ಮಾಡ್ತ. ಹ್ಮ್
ನೀವು ಮುಚ್ಕೊಂಡ್ ಕುಂದ್ರಿ, ನೀವು ಮುಚ್ಕೊಂಡ್ ಕುಂದ್ರಿ, ನಾವೆಲ್ಲ ನಿಮ್ಗೆ ಊಟ ಕೊಡ್ತೇವೆ ಆಮ್ಯಾಗ.
ಬೇಕು ನಮಗ. ಹಾ ಆಯ್ತು.
ಬೀಡಲೆ ಬೀಡಲೆ ಇವೆಲ್ಲ ಬೀಡ, ಸುಮ್ ಕುಂದ್ರಿ ನೀವು.
ಸುಮ್ಮನೆ
ಹಸಿ ಹಸಿ ಚಿಕನ್ ನೋಡಿದ್ರ ಬಾಯಿ ಬಾಯ್ ಬಾ ಬಾಯಾಗ ನೀರು ಬರಾತಿತ್ತಂಗ, ಮಾತಾಡಕ್ಕೂ ಬರವಲ್ತೆ. ಮಗ ಚಿಕನ್ ಹಿಂಗ ಮಾಡಿ ಹೇಳ ಕಬಾಬ
ಹೆಂಗ್ ಮಾಡ್ಬೇಕಪ್ಪ ನಿನ್ ಕಬಾಬ?
ಹೌದ.
ಹೆಂಗ ಮಾಡ್ಬೇಕಂದ್ರ ನೋಡಿದ್ರ ಹಂಗ ಮತ್ತೊಂದು ಮತ್ತೊಂದು ಕೇಳ್ಬೇಕ. ಭಯ್ಯ ಅಬೇಕ್ ದೋಜಿ ಡಲ್ಲಿ, ಭಯ್ಯ ಅಬೇಕ್ ದೋಜಿ ಡಲ್ಲಿ ಅನ್ಬೇಕು ನೋಡಿ, ಹಂಗ ಮಾಡ.
ನಾ ಇಲ್ಪ ದೋ ದೋಜಿ ಡಲ್ಲಿ ಅಂತ ನೋಡಪ್ಪ ನಾರ ಭಯ್ಯ.
ದೋ
ಯಾ ದೋ ದೋಜಿ ಡಲ್ಲಿ ಬೇಕು ನನಗೆ ದೋ.
ಮಾಡ್ತೇನೆ ಬಾ, ಸ್ವಲ್ಪ ಸಮಾಧಾನ ಹಿಡೀರಿ, ಚಲೋನ ಮಾಡ್ತೇನೆ. ಎರಡೇನ ಮೂರ್ ಪೀಸ್ ತಿನ್ನಂತ್ರಿ.
ಹ್ಞೂ ನೀ ಮಾಡ. ಅಟ್ಟ ಮಠ ಒಂದ್ ಎರಡು ಡುಬ್ಕಿ ಹೊಡ ಬರ್ತೇವೆ ನಾವು ಕೆರೆಯಾಗ, ನೋಡಕ್ ಆಗವಲ್ತ. ಹಸಿ ಹಸಿ ಚಿಕನ್ ತಿಂತೇನೆ ಮತ್ತೆ.
ಏ ನಾನು ಬರ್ತೇನೆ.
ಅಯ್ಯ ನಿಂದ್ರಲೇ ನೀನು ಒಂಟಿ
ಬಾ ಬಾ ಬಾ,
ಪಟ್ ಪಟ್ನ ಮಾಡೆ, ಪಟ್ ಪಟ್ನ ಮಾಡೆ.
ಜಲ್ದಿ ಜಲ್ದಿ ಅನ್ನ ಮಾಡ್ಲೆ ನೀನು.
ಮಾಡತೇನಪ್ಪ ಮಾಡತೇನೆ, ಪುರ್ಸತ್ತಿಡಿ ಸ್ವಲ್ಪ.
ಇಟ್ಟನ್ ತಗೋಲಿ.
ಪುಳು
ಏನ್ ಮಾಡಕತ್ತಿಲ್ಲ?
ತತ್ತಿ ಒಡದಾಕತ್ತೀನಿ ಚಿಕನ್ ಒಳಗ.
ಚಿಕನ್ ಒಳಗೆ ತತ್ತಿ ಹೊಡ್ದಾಕತಿ ಮಗನ.
ಹಾ,
ತತ್ತಿಯಲ್ಲಿ ಅದು ಉಳ್ಳಾಗಡ್ಡಿ ಐತ್ಲಿ ಅದು ಬಾಡಾನ್ಕೆ.
ಉಳ್ಳಾಗಡ್ಡಿ ಇದು.
ಹಾ ಮತ್ತೆ ಸುಮ್ ಕುಂದ್ರಲಿ.
ಚಿಕನ್ ಅಂತೂ ಫಸ್ಟ್ ಕ್ಲಾಸ್ ಆಗಿತ್ತ ಪೀಸ್.
ಏ ಇನ್ನು ಎಣ್ಣೆಗೆ ಬಿಡ್ಬೇಕಿಲ್ಲ ಅದ, ಹಸಿ ಐತಿ ಇನ್ನು.
ಮತ್ ಕೆಂಪಾಗೈತಲ್ಲ ಒಂದು ಪೀಸ್ ತಾ, ಎದಕ್ಕ ಇನ್ ಮುಂದ್ ಮಾಡಾಕತ್ತಿ ಕೊಡಾಕ? ಬೋಸಟ್ಟಿ ನಾವ ತಗೊಬಂದೇವ್ ಚಿಕನ್.
ಏ ಬೊಸಡಿ ನೀ ಎಲ್ಲಿ ತಂದಿಲ್ಲ, ನಾ ತಂದೇವಿ. ಕುಡ್ದು ಏನೇನ್ ಮಾತಾಡತಿಲ್ಲ ನೀ? ಸುಮ್ ಕುಂತ್ಕೋ, ಜಾಡಿಸ್ ಬರ್ತಿದ್ದಿ ನೋಡ.
ಈಗ ಕೊಡಾವ ಇಲ್ಲೋ?
ಏ ಹೋಗ್ಲಿ, ಇವ್ನ್ ಕರ್ಕೊಂಡು ಹೋಗ್ಲಿ ಅಲ್ಲಿ.
ಏ ಒಂದ್ ಕೆಲ್ಸ ಮಾಡ್ಲಿ, ನೀ ಜಾಕ ಮಾಡಿ ಬರೋ.
ಜಳಕ ಮಾಡ್ಲಿ.
ನಡೆ, ಹುಡು ಬಂದ್ಬಿಡ್ತಾರ ಇಲ್ಲಿ.
ಹೋಗ್ ಹೋಗ ಹೋಗ ಹೋಗ, ಎದ್ ಹೋಗ ಎದ್ ಹೋಗ ಎದ್ ಹೋಗ.
ಹೊಡಿಯವನಿ ಹೊಡಿಯವನಿ ಪಕಡ ಹೊಡಿಯವನಿ.
ಕಲಸ್ಲೆ ಪಟ್ ಪಟ್ನ.
ಇಲ್ಲಿ ಯಾಕ್ಲೆ?
ಚಿಕನ್ ಚಿಕನ್ ನಾಲ್ಕು ಹಾಕೆ.
ತಗೋಲೆ ತಗೋಲೆ. ಹಾ ತಗೋ, ಐದ್ ಹಾಕಿ ನೋಡ, ಐದ್ ಹಾಕಿ ನೋಡ.
ಮಿದು ಮಿದು ಪೀಸೆ, ಮಿದು ಮಿದು ಪೀಸೆ.
ಏ
ಇಲ್ಲಿ ಹಾಕ್ಲಿ.
ಎಲ್ಲ ಹಾಕಿಲ್ಲ ಇವಂಗ.
ಹಂಗಲ್ಲ ಅವೆಲ್ಲ ಪ್ರೀತಿಲ ಹಾಕಿದ್ದದ.
ಏ ಹಾಕ್ಲಿ, ಇನ್ನೊಂದ್ ಸ್ವಲ್ಪ ಹಾಕ.
ನನಗ ಹಾಕ್ಲೆ ಚಿಕನ್.
ಆಯ್ತಂತಳ್ಳಿ.
ಇಲ್ಲ ಹಾಕ್ಲಿ, ಅನ್ನ ಹಾಕ್ಲಿ.
ಹಾ ಬಾರಿ ಮಾಡ್ಯಾನು. ಉಳ್ಳಾಗಡ್ಡಿ ಕೊಳ್ಳೆ ಬಸಡಿಗೆ ತಮಾಷೆ ಹುಟ್ಟಿ ಬಾಡ್ಯಾನ ಮಕ್ಕಳ.
ನನಗ್ ಕೊಳ್ಳೆ ನನಗ್.
ಭಾರಿ ಮಾಡಿರಪ್ಪ. ಕುಸ್ಗ ಅಂದ್ರ ನಂಬರ್ ಒನ್ ಕುಸ್ಕ ಇದ ನೋಡಪ್ಪ. ಹಾ ಪದ್ಧತಿರಿ ಮಾಡಿರಿ, ಫುಲ್ ಜೋರ್ Happy Holi ನೋಡಪ್ಪ. ನೀವು ಯಾರ್ಯಾರು ನೋಡಾಕತ್ತೀರಲ್ಲ, ನಿಮ್ ಎಲ್ಲಾರ್ಗು Happy Holi. ನಿಮ್ಮ ಫ್ಯಾಮ್ಲಿಗೂ ನಿಮ್ಗೂ ನಿಮ್ಮ ಅಜ್ಜ ಅಜ್ಜಿ ಎಲ್ಲಾರ್ಗು Happy Holi, happy Holi.
Happy Holi, happy Holi.
ಮಗ ಕುಸ್ಕ ಭಾರಿ ಐತಿಲೆ, ಮಸ್ತ್ ಐತಿ ಟೇಸ್ಟ್. ಆಗಲ್ಲಿಂತ್ರ ಉಸಿರು ತಗೊಂಡ ತಗೊಳಾಕತ್ತೀನಿ, ಗಲೀಜು ವಾಸನೆ ಎಲ್ಲಿಂತ್ರ ಬರಾಕತ್ತೈತಿ ಗೊತ್ತಾಗವಲ್ತು ನನಗ.
ಭಾಷಾ ಹೂಸ್ ಬಿಟ್ಟನ್ ಭಾಷಾ ಪುಡುಕ್ ಅಂತೇಳಿ.
ಹೂಚ್ ಬಿಟ್ಟಿ
ಹಾ
ಅದ ಅಂತ ನಾ ಇಟ್ಟು ಗಲೀಜು ಯಾಕೆ ವಾಸನೆ ಬರೋದು? ಯಾಕೆ ಸೊಳ್ಳೆ ಮಗನ ತಿನ್ನುವಾಗ ಬಾಜು ಕುಂತ ಬಿಡತ್ತಲ್ಲಿ ಮತ್ತೆಲ್ಲಿ ಸೈಡ್ ಕುತ್ಕೋತೇನ.
ಏಳ್ ಕೊಟ್ಟು ಪಿಪಿಪ ಬಿಟ್ರೇನಾತ?
ಇನ್ನು ಮುಂದೆ ಯಾರ ಬಿಡ್ತಾರೆ ಇಲ್ಲ? ಏನ್ಲೇ ನೀನಪ್ಪ, ಸ್ವಲ್ಪ ತಿಂತಾರ ನೀವು, ಅದು ತಿನ್ನಾಕ ಬಿಡಂಗಿಲ್ಲ.
ನಮ್ಗಿಂದ ಆಪ.